ಯೂಟ್ಯೂಬಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ವರ್ಷ ಮಾಡಿದ್ದೀನಿ. ಹಾಗೆ ನನಗೆ ಯೂಟ್ಯೂಬ್ ಅನ್ನೋದು ಯಾವ ರೀತಿ ನನಗೆ ಸಕ್ಸಸ್ ಮಾಡ್ಕೋತೀನಿ ಫ್ರೆಂಡ್ಸ್, ಹಾಗೆ ಯೂಟ್ಯೂಬ್ ಅನ್ನೋದು ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋದನ್ನು ನನಗೆ ಗೊತ್ತಿರೋ 2024 ಫೆಬ್ರವರಿ 6 ವಾರ ಮಂಗ ಒಂದು ಹೊಸ ಸ್ಟೆಪ್ಪು ನಮ್ಮಂತ ಆಗ್ತಾ ಇದೆ, ಹೆಲ್ಪ್ನು ತಗೋತಾ ಇದ್ದಾರೆ. ಯಾವ ರೀತಿ ನಾವು ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೋಬೇಕಂತೇಳಿ ನಾನು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ಯಾವುದ್ರ ಬಗ್ಗೆ ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಅರ್ಥ ಆಗಿರುತ್ತೆ. ಇವತ್ತಿಗೆ ನನ್ನ ಜರ್ನಿ ಯೂಟ್ಯೂಬಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ವರ್ಷ ರೀ ಫ್ರೆಂಡ್ಸ. ಒಂದು ವರ್ಷದೊಳಗೆ ನಾನು ಯೂಟ್ಯೂಬಲ್ಲಿ ಏನೇನು ಅರ್ನ್ ಮಾಡಿದ್ದೀನಿ, ಹಾಗೆ ನನಗೆ ಯೂಟ್ಯೂಬ್ ಅನ್ನೋದು ಯಾವ ರೀತಿ ನನಗೆ ಸಕ್ಸಸ್ ಆಯಿತು, ಯಾವ ರೀತಿ ನನಗೆ ಒಂದು ವರ್ಷದೊಳಗೆ ಎಷ್ಟು ಸಬ್ಸ್ಕ್ರೈಬರ್ ಆದರು, ಹಾಗೆ ವಾಚ್ ಅವರ್ ಎಷ್ಟು ದಿನಕ್ಕೆ ಕಂಪ್ಲೀಟ್ ಆಯಿತು, ಹಾಗೆ ಮೊನಿಟೈಸೇಷನ್ ಆನ್ ಆಗಿದ್ದು ಯಾವಾಗ, ಹಾಗೆ ಗೂಗಲ್ ಕಡೆಯಿಂದ ಪಿನ್ ಬಂದಿದ್ದು ಯಾವಾಗ ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಹಾಗೆ ಯೂಟ್ಯೂಬ್ ಅನ್ನೋದು ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋದನ್ನು ನನಗೆ ಗೊತ್ತಿರುವ ಪ್ರಕಾರ, ನನಗೆ ಗೊತ್ತಿರುವಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹೊಸೊಬ್ಬರಾಗಿದ್ದರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇವತ್ತು ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟಾಗಿ 2024 ಫೆಬ್ರವರಿ 6 ವಾರ ಮಂಗಳವಾರ ದಿನ ಸ್ಟಾರ್ಟ್ ಮಾಡಿದಂಥ ಒಂದು ಲಾಗ್ ರೀ. ನಾ ಮಾಡಿರುವಂಥ ಒಂದು ಹೊಸ ಸ್ಟೆಪ್ಪು ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಯೂಟ್ಯೂಬ್ ಅನ್ನೋದು ತುಂಬ ಹೆಲ್ಪ್ಫುಲ್ ಆದ ಪ್ಲಾಟ್ಫಾರ್ಮ್ ಅನ್ಬೋದು. ಅಂದ್ರೆ ಸಾಕಷ್ಟು ಜನಕ್ಕೆ ಇದರಿಂದ ತುಂಬಾ ಹೆಲ್ಪ್ ಆಗಿದೆ, ಹೆಲ್ಪ್ನೂ ಆಗ್ತಾಯಿದೆ, ಹೆಲ್ಪ್ನೂ ತಗೋತಾ ಇದ್ದಾರೆ. ಆದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಂದರೆ ಸುಮ್ಮನೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಲ್ಲ ಫ್ರೆಂಡ್ಸ, ಅದನ್ನು ತಿಳ್ಕೊಂಡು ಅದ್ರ ಬಗ್ಗೆ ಅರ್ಥಕೊಂಡು ಅದನ್ನು ಯಾವ ರೀತಿ ನಾವು ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೋಬೇಕಂಥೇಳಿ ನನಗೆ ಗೊತ್ತಿರುವಷ್ಟು, ನನಗೆ ಗೊತ್ತಿರುವ ಅನುಭವ, ನನಗಾಗಿರೋ ಅನುಭವದ ಪ್ರಕಾರ ನೀವು ಕೂಡ ಹೊಸೊಬ್ಬರಾಗಿದ್ರಂದ್ರೆ ನೀವು ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ರಂದ್ರೆ ಇದನ್ನು ಅಳವಡಿಸ್ಕೊಂಡು ನೀವು ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಆದಷ್ಟು ಬೇಗ ನೀವು ಕೂಡ ಯೂಟ್ಯೂಬಲ್ಲಿ ಒಂದು ಒಳ್ಳೆಯ ಆ ಸ್ಥಾನಕ್ಕೆ ಹೋಗ್ತೀರಿ ಅನ್ನೋದ್ರ ಸಲುವಾಗಿ ನಾನು ಈ ವಿಷಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲೇದು ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂದ್ರೆ ಯೂಟ್ಯೂಬ್ ಅನ್ನೋದು ಯಾವ ರೀತಿ ಮಾಡಬೇಕು, ಯಾವ ರೀತಿ ವಿಡಿಯೋ ಮಾಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಳ್ರಿ. ಅದಕ್ಕಿಂತ ಮುಂಚೆ ಮೊದಲು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರದು ಸಪೋರ್ಟಿವ್ ಆಗಿರ್ತಾರ ಅಥವಾ ಇರ್ತಿದ್ರು ಅಂದ್ರೆ ನೀವು ಯೂಟ್ಯೂಬ್ ಚಾನಲ್ ಅನ್ನೋದನ್ನು ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಮೊದಲನೇದಾಗಿ ನಿಮ್ಮ ಗಂಡ, ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮ್ಲಿ ಮೆಂಬರ್ಸು ಎಲ್ಲರದು ಸಪೋರ್ಟಿವ್ ಬೇಕು. ಯೂಟ್ಯೂಬ್ ಅಂದರೆ ಸುಮ್ಮನೆ ಎಲ್ಲರೇ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಲ್ಲ ಫ್ರೆಂಡ್ಸ. ಅದನ್ನು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀವಂದ್ರೆ ನಾವು ಅಲ್ಲಿ ಪ್ರೆಸೆನ್ಸ್ ಕಾಣಿಸ್ಬೇಕು. ಅಂದರೆ ನಮ್ಮನ್ನು ಯಾವ ರೀತಿ ನಾವು ವಿಡಿಯೋನ ಶೂಟ್ ಮಾಡಿಕೊಂಡು ನಾವು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅದ್ರ ಸಲುವಾಗಿ ಮೊದಲು ನೀವು ತಿಳ್ಕೊಬೇಕಾಗಿದ್ದು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಸಪೋರ್ಟು, ಹಾಗೆ ಅವ್ರದ್ದು ಏನಾದರೂ ಅಭಿಪ್ರಾಯಗಳಿತ್ತು ಅಂದ್ರೆ ಅವ್ರದ್ದು ಮಾಡಿಕೊಂಡು ನೀವು ಯೂಟ್ಯೂಬ್ ಅನ್ನೋದನ್ನು ಆಮೇಲೆ ನೆಕ್ಸ್ಟ್ ಯೂಟ್ಯೂಬನ್ನು ಯಾವ್ದು ರೀತಿ ವಿಡಿಯೋಸ್ ಹಾಕಬೇಕು, ಯಾವ ರೀತಿ ವಿಡಿಯೋಸ್ ಹಾಕಿದ್ರೆ ರೀಚ್ ಆಗ್ತದೆ, ತಮ್ನೈಲ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ನೀವು ಯೂಟ್ಯೂಬಲ್ಲಿ ಸಾಕಷ್ಟು ಜನ ಅದ್ರ ಬಗ್ಗೆ ವಿಡಿಯೋಗಳು ಹಾಕ್ತಿರ್ತಾರೆ. ಅದನ್ನು ನೋಡಿ ಸರ್ಚ್ ಮಾಡಿ ನೀವು ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಬೋದು ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮನೆಯಲ್ಲಿ ಕುಳಿತುಕೊಂಡು ಈ ರೀತಿ ಮಾಡ್ಲಿಕ್ಕೆ ತುಂಬಾ ಒಳ್ಳೆಯ ಪ್ಲಾಟ್ಫಾರ್ಮ್ ಅನ್ಬೋದು. ಯಾಕಂದ್ರೆ ಅದೇ ರೀತಿ ಫ್ಯಾಮ್ಲಿ ಮೆಂಬರ್ಸ್ ಬೆನ್ನಿಂದಿದ್ದರು ಅಂದ್ರೆ ಆದಷ್ಟು ಬೇಗ ರೀಚಾಗಿ ಆದಷ್ಟು ಬೇಗ ಯೂಟ್ಯೂಬಲ್ಲಿ ಅನ್ನೋದು ಸಕ್ಸಸ್ ಅನ್ನೋದು ಕಾಣ್ಲಿಕ್ಕೆ ಸಾಧ್ಯ ಅದ. ಸುಮ್ಮನೆ ಏನೋ ಯೂಟ್ಯೂಬ್ ಮಾಡಬೇಕು, ಅವರು ಹಾಕ್ತಾರಲ್ಲ ವಿಡಿಯೋ ನಾವು ಹಾಕಬೇಕು, ಅದೇನು ದೊಡ್ಡ ಕೆಲಸ ಬಿಡು, ಸುಮ್ಮನೆ ಒಂದು ವಿಡಿಯೋ ಮಾಡೋದದ ಅಪ್ಲೋಡ್ ಮಾಡೋದದ ಅನ್ನೋಂಥದ್ದು ಮೈಂಡ್ ಒಳಗಿಂದ ತೆಗೆದು ಬಿಡ್ರಿ ಫ್ರೆಂಡ್ಸ್. ಅಕಸ್ಮಾತ್ ನೀವು ಯಾರಾದರೂ ಇದೇ ರೀತಿ ವಿಚಾರ ಮಾಡಿದ್ರಿ ಅಂದ್ರೆ ಅದಕ್ಕಂತೂ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಅಷ್ಟೇ ಸಪೋರ್ಟಿವ್ ಫ್ಯಾಮ್ಲಿ ಮೆಂಬರ್ಸ್ ಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಮನೆಯೊಳಗೆ ಅಲ್ಲಿದ್ದು ವಿಡಿಯೋ ತೊಗೋಬೇಡ, ಇಲ್ಲಿದ್ದು ವಿಡಿಯೋ ತೊಗೋಬೇಡ, ನನಗೆ ತೊಗೋಬೇಡ, ನಿನಗೆ ತೊಗೋಬೇಡ ಅಂತ ಅಂತಿರ್ತಾರೆ. ಅದ್ರ ಸಲುವಾಗಿ ಅವ್ರದ್ದು ಎಲ್ಲರದು ಒಪ್ಪಿಗೆ ಇತ್ತು ಅಂದ್ರೆ ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಮಾಡಿರಿ. ಅದರಲ್ಲಿ ಮೇನ್ ಇಂಪಾರ್ಟೆಂಟ ಕಂಟೆಂಟ್ ಬೇಕು. ಯೂಟ್ಯೂಬ್ ವಿಡಿಯೋ ಮಾಡ್ಲಿಕ್ಕೆ ಕಂಟೆಂಟ್ ಬೇಕು. ಸುಮ್ಮನೆ ಮನೆಯೊಳಗೆ ಕೂತ್ಕೊಂಡು ನಮ್ಮ ಡೈಲಿ ರೂಟೀನ, ನಾ ಬಾಂಡೆ ತೊಳೆದೆ, ನಾ ಬಟ್ಟೆ ಒಗೆದೆ, ಮತ್ತೊಂದು ಮತ್ತೊಂದು ತೋರಿಸಿದ್ರಂದ್ರೆ ಖಂಡಿತವಾಗ್ಲೂ ಅದು ಅಷ್ಟು ವಿಡಿಯೋ ರೀಚ್ ಆಗ್ಲಿಕ್ಕೆ ಸಾಧ್ಯ ಇಲ್ಲರಿ. ಇನ್ನೊಂದು ಪ್ರತಿಯೊಂದು ನಾನು ಹಿಡ್ಕೊಂಡೆ ಅಂದರೆ ನಾನು ಯೂಟ್ಯೂಬ್ ವಿಡಿಯೋ ನೋಡ್ಲಿಕ್ಕೆ ಹಚ್ಚಿದ್ದೆ, ಏನಾದರೂ ಒಂದು ಹೊಸದಿರ್ಬೇಕು ಅದ್ರೊಳಗೆ. ನಾನು ಕೂಡ ಅದೇ ರೀತಿ ನೋಡ್ತಿದ್ದೆ. ಯಾರಾದರೂ ಒಂದು ಹೊಸದು ಡ್ರೆಸ್ಸಿಂದ ಇವತ್ತು ಈ ಶಾಪಿಂಗ್ ಮಾಡಿದೆ, ಇವತ್ತು ಈ ಕಿಚನ್ಗೆ ಈ ರೀತಿ ಮೇಕಓವರ್ ಮಾಡಿದೆ, ಹಾಲಿಗೆ ಈ ರೀತಿ ಮೇಕಓವರ್ ಮಾಡಿದೆ ಅನ್ನೋದನ್ನು ನನಗೆ ತೊಗೊಳ್ಳಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಅದನ್ನು ನೋಡ್ಬೇಕನ್ನೋ ಕ್ಯೂರಿಯಾಸಿಟಿಲಿಂದ ನಾನು ಎಷ್ಟೋ ಜನದ ವಿಡಿಯೋಗಳನ್ನ ನೋಡ್ತಿದ್ದೆ. ಆದ್ರೆ ಆ ರೀತಿಯೂ ನೋಡಿದ್ದುಂಟು. ಹಾಗೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಸುಮ್ಮನೆ ಮನೆಯಲ್ಲಿ ಕುಳಿತ್ಕೊಂಡು ಯಾವುದಾದ್ರೂ ಒಂದು ರೆಸಿಪಿ ಅದನ್ನು ಇದನ್ನು ನೋಡೋದು ಕೂಡ ಸಾಕಷ್ಟು ಜನದ ನಾನು ವಿಡಿಯೋನ ನೋಡ್ತಿದ್ದೆ ರೀ ಫ್ರೆಂಡ್ಸ. ನನಗೂ ಕೂಡ ಅದು ಒಂದೇ ಮೈಂಡಲ್ಲಿ ಬಂದಿದ್ದು, ನಾನು ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ಯಾಕೆ ಮಾಡಬಾರ್ದು, ವಿಡಿಯೋ ಯಾಕೆ ನಾನು ಕೂಡ ಹಾಕಬಾರ್ದು ಅನ್ನೋದು ನನ್ನ ಮೈಂಡ್ ಒಳಗೆ ಬಂದು ನಾನು ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಮಾಡಿದೆ ರೀ ಫ್ರೆಂಡ್ಸ. ನಾನು ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು ವರ್ಷ ಆಯಿತು. ಒಂದು ವರ್ಷದೊಳಗೆ ನನ್ಗೆ ಯೂಟ್ಯೂಬ್ ಎಷ್ಟು ಸಕ್ಸಸ್ ಕೊಟ್ಟದ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮೊದಲಿಗೆ ಯೂಟ್ಯೂಬ್ ನೀವು ಸ್ಟಾರ್ಟ್ ಮಾಡ್ಬೇಕನ್ನಂಗಿತ್ತು ಅಂದ್ರೆ ಒಂದು ಇನ್ಸ್ಟಾಗ್ರಾಮ್ನ ಅಲ್ಲಿ ನಿಮ್ಮ ಐಡಿ ಓಪನ್ ಮಾಡಿ ಇನ್ಸ್ಟಾಗ್ರಾಮ್ದಲ್ಲಿ ಕೂಡ ಒಂದು ನಿಮ್ಮ ಇಷ್ಟು ರೀಲ್ಸ್ಗಳಾಗಿರ್ಬೋದು ಅಥವಾ ನಿಮ್ಮ ಡೈಲಿ ರುಟೀನ್ ಆಗಿರ್ಬೋದು, ನೀವು ಯಾವ ರೀತಿ ಕಂಟೆಂಟ್ ವಿಡಿಯೋಗಳು ಹಾಕ್ತೀರಿ ಆ ರೀತಿ ಕಂಟೆಂಟ್ ವಿಡಿಯೋಗಳು ಹಾಕಿದ್ರೆ ಇನ್ಸ್ಟಾಗ್ರಾಮ್ದಲ್ಲಿ ನೀವು ಫೇಮಸ್ ಆದ್ರಿ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಹೆಚ್ಚೆಚ್ಚಿಗೆ ನೀವು ಯೂಟ್ಯೂಬಲ್ಲಿ ಇನ್ನಷ್ಟು ಜಲ್ದಿ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಕಾಣ್ಲಿಕ್ಕೆ ಸಾಧ್ಯ ಆದ್ರೆ ಫ್ರೆಂಡ್ಸ್. ಯಾಕಂದ್ರೆ ನಾನು ಕೂಡ ಎಷ್ಟೋ ಜನ ಇನ್ಸ್ಟಾಗ್ರಾಮ್ದಲ್ಲಿ ನೋಡಿ ಅವರಿಗೆ ಮತ್ತೆ ಅವರ ಐಡಿಯಾ ಸಾರಿ ಅವರ ಚಾನಲನ್ನು ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಹೋಗಿ ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಕೂಡ ಎಷ್ಟೋ ಜನದ ನೋಡ್ತಿರ್ತೀನಿ. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ, ನಾನು ಸ್ಟಾರ್ಟ್ ಮಾಡುವಾಗ ನನಗೆ ಇನ್ಸ್ಟಾಗ್ರಾಮ್ ಅನ್ನೋದು ಏನು ಅನ್ನೋದೇ ಗೊತ್ತಿರಲಿಲ್ಲ. ಗೊತ್ತಿತ್ತು, ಹೆಸರು ಕೇಳಿದ್ದೆ, ಅದನ್ನು ಐಡಿ ಕ್ರಿಯೇಟ್ ಮಾಡಬೇಕು, ಅದರಲ್ಲಿ ವಿಡಿಯೋ ಹಾಕಬೇಕು ಅನ್ನೋದು ನನಗೆ ಯಾವುದೇ ರೀತಿ ಐಡಿಯಾ ಇರಲಿಲ್ಲ ಫ್ರೆಂಡ್ಸ. ನಾನು ಮೊದಲು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ ಅನ್ನೋದು ಒಂದೇ. ಸಾಕಷ್ಟು ಜನ ಯೂಟ್ಯೂಬಲ್ಲಿ ಕೂಡ ವಿಡಿಯೋ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಹಾಕ್ತಾರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ. ಇನ್ಸ್ಟಾಗ್ರಾಮಿಂದ ಏನೂ ದುಡ್ಡು ಅರ್ನಿಂಗ್ಸ್ ಇಲ್ಲರಿ. ಆದರೆ ಅದರಿಂದ ವ್ಯೂವರ್ಸ್ಗಳು ಜಾಸ್ತಿ ಆಗ್ತಾರೆ, ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗ್ತಾರೆ. ನೀವು ಇನ್ಸ್ಟಾಗ್ರಾಮ್ದಲ್ಲಿ ಫೇಮಸ್ ಆದ್ರಿಂದ ನಿಮ್ಗೆ ಅಡ್ವರ್ಟೈಸ್ಮೆಂಟ್ಗಳದ್ದು ಯಾವುದಾದ್ರೂ ಒಂದು ಆಫರ್ಗಳು ಸಿಗ್ಬೋದು. ಅಲ್ಲಿ ಹೋಗಿ ನೀವು ರಿವ್ಯೂ ಕೊಟ್ರಿ ಅಂದ್ರೆ ಅದರಿಂದ ಕೂಡ ನೀವು ದುಡ್ಡನ್ನ ಅರ್ನ್ ಮಾಡ್ಬೋದು ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ನನಗೆ ಗೊತ್ತಿರೋಷ್ಟು ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾಗಿದ್ರೆ ಮೊದಲು ನಿಮ್ಮ ಫ್ಯಾಮ್ಲಿ ಸಪೋರ್ಟ್ ಮುಖ್ಯ ಅದ, ಹಾಗೆ ನೀವು ಕಂಟೆಂಟ್ ಕೊಡೋದು ಮುಖ್ಯ ಅದ. ಹಾಗೆ ಇನ್ಸ್ಟಾಗ್ರಾಮ್ದಲ್ಲಿ ನೀವು ಫೇಮಸ್ ಆದ್ರಿ ಅಂದ್ರೆ ಆ ಯೂಟ್ಯೂಬಲ್ಲಿ ಆದಷ್ಟು ಜಲ್ದಿನೇ ನೀವು ಅರ್ನ್ ಮಾಡ್ಲಿಕ್ಕಾಗಿರ್ಬೋದು, ಅಥವಾ ಒಂದು ಚಾನಲ್ ಮೋಟಿವೇಶನ್ ಅಂದರೆ ಜಾಸ್ತಿ ಲೀಡ್ ಆಗ್ಲಿಕ್ಕಂದ್ರೆ ಹೆಚ್ಚೆಚ್ಚಿಗೆ ಸಬ್ಸ್ಕ್ರೈಬರ್ ಆಗ್ಲಿಕ್ಕೆ ಸಾಧ್ಯ ಅದ ರೀ ಫ್ರೆಂಡ್ಸ. ನಾನು ಯಾವುದೇ ರೀತಿ ವಿಚಾರ ಮಾಡಲಿಲ್ಲ. ಸುಮ್ಮನೆ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡ್ಬೇಕು ಅಷ್ಟೇ. ಒಂದು ಎರಡು ಭಾಳ ದಿನಗಳನ್ನು ಕೂಡ ನಾನು ವಿಚಾರ ಮಾಡಲಿಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ. ಸುಮ್ಮನೆ ಒಂದು 4-5 ದಿನದಿಂದ ವಿಚಾರ ಬರ್ತಿತ್ತು, ಇಲ್ಲ ಮಾಡಬೇಕು ಮಾಡ್ಬೇಕು ಅಂದ್ಕೊಂಡು ಯೂಟ್ಯೂಬ್ ಅನ್ನೋದು ಸ್ಟಾರ್ಟ್ ಮಾಡಿದೆ. ಪರವಾಗಿಲ್ಲ, ನನ್ಗೆ ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕೈ ಹಿಡ್ದಿದ್ದಾರೆ ಫ್ರೆಂಡ್ಸ. ನಾಲ್ಕೇ ನಾಲ್ಕು ತಿಂಗಳಿಗೆ ನನ್ಗೆ ಮಾನಿಟೈಸೇಷನ್ ಆನ್ ಆಯಿತು. ವಾಚ್ ಅವರ್ 4000 ತಾಸು ಆ ವಾಚ್ ಅವರ್ ಕಂಪ್ಲೀಟ್ ಆಯಿತು, 1K subscriber ಆಯಿತು. ಹಾಗೆ ಮಾನಿಟೈಸೇಷನ್ ಆನ್ ಆಗಿ ಕೂಡ ನನ್ಗೆ ಗೂಗಲ್ ಕಡೆಯಿಂದ ಲೆಟ್ರ್ ಕೂಡ ಬಂತು. ಲೆಟ್ರ್ ಕೂಡ ಬಂದು 6-5 ತಿಂಗಳು ಅನ್ನೋಷ್ಟರಲ್ಲಿ ಇಷ್ಟೆಲ್ಲ ಪ್ರೊಸೀಜರ್ಗಳು ಮುಗಿದು ನಂದು ಚಾನಲ್ಗೆ $10 ಜಮಾ ಆಗಿ ನನ್ನ ಮನೆಗೆ ಗೂಗಲ್ ಕಡೆಯಿಂದ ಪಿನ್ ಕೂಡ ಬಂದಿದ್ದಾಯ್ತು ಫ್ರೆಂಡ್ಸ. ಅದು ಆದ ನಂತರ ಈ 6 ತಿಂಗಳದೊಳಗೆ ನಾನು ಎಷ್ಟು ಅರ್ನ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ನಾನು ಒಂದು ಸ್ವಲ್ಪ ವಿಡಿಯೋಗಳನ್ನ ಸ್ಪೀಡಾಗಿ ಒಂದು ಸ್ವಲ್ಪ ಕಮ್ಮಿ ಮಾಡಿದರೆ ಫ್ರೆಂಡ್ಸ, ನನ್ಗೆ ಇನ್ನೊಂದು ಜನ ಅದಕ್ಕೆ ಇಂಟ್ರೆಸ್ಟ್ ಬರಬೇಕು. ವಿಡಿಯೋ ನೋಡಬೇಕಾದ್ರೆ ಅದ್ರೊಳಗೆ ಕಂಟೆಂಟ್ ಇಂಟ್ರೆಸ್ಟ್ ಬರಬೇಕು. ಹೊರಗಡೆಯಿಂದ ಪ್ಲೇಸ್ ದಿನ ಡೈಲಿ ನಾವು ಕಿಚನ್ ಒಳಗಿನ ತೋರಿಸಿದ್ರಂತ ಅಷ್ಟೊಂದು ಜನ ವ್ಯೂಸ್ ಆಗಂಗಿಲ್ಲ ಅಂತ ನಾ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನನ್ನ ಚಾನಲ್ ಪ್ರಕಾರ, ನನ್ನ ಚಾನಲ್ ಓಡಿರೋ ಪ್ರಕಾರ, ನನಗೆ ಆಗಿರೋ ಅನುಭವದ ಪ್ರಕಾರ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಯಾರಾದರೂ ಚಾನಲ್ನ ಸ್ಟಾರ್ಟ್ ಮಾಡೋರು ಇದ್ರಿ ಅಂದ್ರೆ ದಿನ ಡೈಲಿ ಮನೆಯೊಳಗಿದ್ದು ಮನೆಯೊಳಗೆ ಕಿಚನ್ನ ಬಿಟ್ಟರೆ, ಹಾಲ್ನ ಬಿಟ್ಟರೆ ಅದನ್ನು ತೋರಿಸಿದ್ರೆ ಮಾತ್ರ ಡೈಲಿ ಯಾರಿಗಾದರೂ ಅದನ್ನೇ ನೋಡಿ ನಮಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮನ್ನು ನಾವೇ ತೊಗೊಂಡು ಹೇಳ್ಬೇಕಂದ್ರೆ ಜಾಸ್ತಿ ಅದನ್ನು ನಾವೇ ನೋಡ್ಲಿಕ್ಕೆ ಇಷ್ಟಪಡೋಂಗಿಲ್ಲ. ಜನನೂ ಕೂಡ ಹಾಗೆ ನಮ್ಮ ಹಾಗೆ ಸೇಮ್ ಅವರು ಕೂಡ ಅವ್ರ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಹೇಳೋದಲ್ರಿ, ಅಥವಾ ನೋಡಿದ್ರೆ ಗೊತ್ತಾಗುತ್ತೆ. ನಾ ಹೇಳೋದು ಬಾಯಿ ಬಿಟ್ಟು ಅವ್ರಿಗೆ ನಮ್ಗೆ ಸಂಪರ್ಕ ಮಾಡಿ ಹೇಳೋದು ಹೇಳ್ಯಾರೆ ಅಂತೇನಲ್ಲ, ಅವ್ರು ನಮ್ಮ ಡೈಲಿ ವಿಡಿಯೋಸ್ ನೋಡ್ತಿದ್ರೆ ಖಂಡಿತವಾಗ್ಲೂ ನಮ್ಮ ರೂಟೀನ್ ಅವ್ರಿಗೆ ಇಷ್ಟ ಆಗ್ಲಕತ್ತ, ನೋಡ್ಲಕತ್ತಾರ ಅಂತೇಳಿ ನಾವು ಅನ್ಕೋಬೋದು. ನನಗೂ ಕೂಡ ಸಾಕಷ್ಟು ಜನ ನೋಡ್ತೀರಾ, ಆದರೂ ಕೂಡ ಇನ್ನೂ ಸ್ವಲ್ಪ ಜನ ನನ್ಗೆ ಬೇಕು. ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಇನ್ನೂ ಸ್ವಲ್ಪ ನನ್ಗೆ ಜನ ಮೋಟಿವೇಶನ್ ಮಾಡಿದ್ರಿ. ದಿನ ಡೈಲಿ ಸಬ್ಸ್ಕ್ರೈಬರ್ ದಿನಾನ ಹಾಕಿರುವಂಥ ನನ್ಗೆ 2.5 ಈ ಸದ್ಯಕ್ಕೆ ನನ್ಗೆ ಸಬ್ಸ್ಕ್ರೈಬರ್ ಇದ್ದಿದ್ದು 2000 ಆ 943 ಏನು ಇವತ್ತಿನ ಹಿಡ್ಕೊಂಡು 2943 ಜನ ಸಬ್ಸ್ಕ್ರೈಬರ್ಸ್ ಅದಾರ. ಆದ್ರೆ ವ್ಯೂಸ್ ಆಗ್ತಾ ಇರೋದು ನಾನು ಡೈಲಿ ಒನ್ ವಿಡಿಯೋ ಅಪ್ಲೋಡ್ ಮಾಡೋದ್ನಿಯಪ್ಪ ಅಂದ್ರೆ 200, 250, ಭಾಳ ಚೆನ್ನಾಗಿ ರೀಚ್ ಆಗ್ಯಾವಂದ್ರೆ ಒಂದು 400, 450 ವ್ಯೂಸ್ ಆಗ್ತಾವೆ. ಅದ್ರ ಸಲುವಾಗಿ ಹೇಳ್ತಾ ಇರೋದು, ನಾನು ಒಂದು ಯೂಟ್ಯೂಬರ್ಸ್ಗೆ, ನ್ಯೂ ಯೂಟ್ಯೂಬರ್ಸ್ಗೆ ನನ್ನ ಮೋಟಿವೇಶನ್ನ ಕೊಡ್ತಾ ಇದ್ದೀನಿ, ನನ್ನ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ಲಿಕ್ಕೆ ಪ್ರಯತ್ನ ಪಡಿರಿ. ನಾನು ಕೂಡ ಅಷ್ಟೊಂದು ಕೊಟ್ಟೀನಿ ಅಂತ ನನ್ನ ಹೇಳ್ಕೊತಾ ಇಲ್ಲ, ಅಥವಾ ಪೂರ್ತಿನೇ ಲೋ ಇದ್ದೀನಿ ಅಂತಲೂ ನಾನು ಹೇಳ್ಕೊತಾ ಇಲ್ಲ. ನಾನು ಒಂದು ರೀತಿ ಹೇಳಬೇಕಂದ್ರೆ ನಾನು ಮಧ್ಯದೊಳಗಿದ್ದೀನಿ, ಎರಡರ ಮಧ್ಯದೊಳಗಿದ್ದೀನಿ. ಪೂರ್ಣ ಲೋನು ಇಲ್ಲ, ಪೂರ್ಣ ಹೈನೂ ಇಲ್ಲ, ಎರಡರ ಮಧ್ಯದೊಳಗೆ ಹೋಗ್ತಾ ಇದ್ದೀನಿ, ಸಾಗಿಸ್ತಾ ಇದ್ದೀನಿ ನನ್ನ ಜರ್ನಿನ. ಆದಷ್ಟು ಬೇಗ ನಾನು ಯೂಟ್ಯೂಬಲ್ಲಿ ಇನ್ನೂ ಒಳ್ಳೆಯ ಸ್ಥಾನಕ್ಕೆ ಹೋಗ್ತೀನಿ, ಒಳ್ಳೆ ರೀತಿ ಆಗ್ತೀನಿ ಅನ್ನೋದು ಭರವಸೆಯನ್ನು ಇಟ್ಕೊಂಡು ಹೋಪ್ನ ಕಳ್ಕೊಬಾರ್ದು. ಆ ಹೋಪ್ನ ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ತೊಗೊಂಡು ಹೋಗಬೇಕು, ನಾ ಭರವಸೆನ ಮುಂದಕ್ಕೆ ತೊಗೊಂಡು ಹೋಗ್ಬೇಕನ್ನೋ ಸಲುವಾಗಿ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು ಅನ್ನೋ ಸಲುವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆದರೆ ನಾನು ಯೂಟ್ಯೂಬಲ್ಲಿ ಇಲ್ಲಿವರೆಗೂ ಕೂಡ 1 ರೂಪಾಯಿನೂ ಅರ್ನಿಂಗ್ಸ್ ಇಲ್ಲ. ನಿಮಗೂ ಶಾಕ್ ಆಗ್ಬೋದು, ಏನು ಸಿಸ್ಟರ್ ಈ ರೀತಿ ತಮ್ನೈಲ್ ಹಾಕಿ ಯಾವ ರೀತಿ ಹೇಳ್ತಾ ಇದ್ದಾರಂತೆ. ನಿಜ ಫ್ರೆಂಡ್ಸ, ನಾನು ಅರ್ನಿಂಗ್ಸ್ ಅನ್ನೋದು ಇಲ್ಲಿವರೆಗೂ ಮಾಡಿಲ್ಲ. ಆದರೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ಎಷ್ಟೋ ಜನ ಒಂದೇ ವರ್ಷದೊಳಗೆ ಲಕ್ಷಾಂತರ ರೂಪಾಯಿ ಪೇಮೆಂಟ್ ತೊಗೊಂಡವ್ರು ಅದಾರ, ಅಥವಾ 4-5 ವರ್ಷಗಳಿಂದ ಆ ವಿಡಿಯೋನ ಮಾಡ್ಕೊತ ಹಾಕ್ಕೊತ ಬಂದವರು 1 ರೂಪಾಯಿನೂ ಅರ್ನಿಂಗ್ಸ್ ಇಲ್ಲಾರ್ದವ್ರು ಎಷ್ಟೋ ಜನ ಅದಾರ. ನಾನು ಎರಡರ ಮಧ್ಯದೊಳಗಿದ್ದೀನಿ ಅಂತ ಯಾಕಂತ ಹೇಳಿನಂದ್ರೆ ಇದ್ರ ಸಲುವಾಗಿನೇ ಎರಡು ನಾನು ಈ ಕಡೆ ಅರ್ನಿಂಗ್ಸ್ನು ಮಾಡಿಲ್ಲ, ಈ ಕಡೆ 4-5 ವರ್ಷಗಳಿಂದ ವಿಡಿಯೋಸ್ನು ಹಾಕ್ತಾಯಿಲ್ಲ. ಒಂದು ವರ್ಷದೊಳಗೆ ಒಂದು ಅರ್ಧ ಹಾದಿಗೆ ಬಂದೀನಿ ಅಂತ ಅಂದ್ಕೊಳ್ಳೋಕೆ ಹೆಮ್ಮೆ ಅನ್ನಿಸ್ತದೆ ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ಇಷ್ಟು, ನನಗೆ ಎಷ್ಟೋ ಜನ ಅಂತಿರ್ತಾರೆ, ಎಷ್ಟೋ ಜನ ನೀ ಯೂಟ್ಯೂಬ್ ಸ್ಟಾರ್ಟ್ ಮಾಡೀಯ, ನೀ ಮಾತಾಡ್ತೀಯ, ನಿನ್ಗೆ ಅಷ್ಟು ಧೈರ್ಯ ಅದ ಅಂದ್ರೆ, ನಾ ಯಾವಾಗಲೂ ಜಾಸ್ತಿ ಫೇಸ್ ಕೊಟ್ಟು ಒಬ್ಬರು ಎದುರಿಗೆ ಬೇರೆದವ್ರು ಎದುರಿಗೆ ನಿಂತು ಮಾತಾಡ್ದವಳೇ ಅಲ್ಲ. ನನಗೆ ಎಷ್ಟೋ ಜನ ಅಂತಿರ್ತಾರೆ, ಹೆಂಗೆ ಮಾತಾಡ್ತೀಯ ನೀನು, ನೀ ಇಷ್ಟೆಲ್ಲ ಹೆಂಗೆ ಧೈರ್ಯ ಬಂದು ನಿನಗೆ ಅಂತೇಳಿ. ಅದು ನಾವು ಯಾವ ಕೆಲಸನ ಆಯ್ಕೆ ಮಾಡ್ಕೊಂಡಿರ್ತೇವೆ ಆ ಕೆಲಸ ನಮ್ಗೆ ಕಲಿಸ್ಬಿಡ್ತದ್ರಿ ಫ್ರೆಂಡ್ಸ. ಯಾಕಂದ್ರೆ ನಾವು ಹೆಂಗಿರಬೇಕು, ನಾವು ಹೆಂಗಾದ್ರೆ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತದೆ ಅನ್ನೋದನ್ನು ನಮ್ಮ ಮಾಡುವಂಥ ಕೆಲಸ ನಮ್ಗೆ ಕಲಿಸ್ಬಿಡ್ತದಂತ ನನಗೂ ಕೂಡ ಎಷ್ಟೋ ಅನುಭವ ಆಗ್ಯದ. ಆದರೂ ಕೂಡ ಇನ್ನೂ ನಾನು ಕೂಡ ಭಾಳಷ್ಟು ಸ್ಟೆಪ್ಗಳು ಮುಂದೆ ಹೋಗ್ಬೇಕು. ನಾನು ಸ್ಟೆಪ್ ಮುಂದೆ ಹೋಗೀನಿ ಅಂತ ಹೇಳ್ಕೊಳ್ಳೋಷ್ಟು ನನಗೂ ಅಷ್ಟೊಂದು ಇನ್ನೂ ಮಾಡಿಲ್ಲ ನಾನು. ಆದರೂ ಇನ್ನೂ ಕೂಡ ಪ್ರಯತ್ನ ಪಡಬೇಕು, ಪ್ರಯತ್ನ ಪಡ್ತಾ ಇದ್ದೀನಿ. ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಪ್ರಯತ್ನ ಪಟ್ಟು ನನ್ನ ಡೈಲಿ ರೂಟೀನ್ ಒಳಗೆ ನಾ ಎಷ್ಟು ವೀಡಿಯೋಸ್ ನನ್ನ ಎಲ್ಲ ಹಿಂದಿನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗಳಿಗಂತೂ ಖಂಡಿತವಾಗ್ಲೂ ನಾನು ಯಾವ ರೀತಿ ವಿಡಿಯೋಗಳದಾವಂತ ಗೊತ್ತೇ ಇದೆ. ನನ್ನ ಡೈಲಿ ನನ್ನ ರೂಟೀನಲ್ಲಿ ನನ್ನ ನಡೆದಿರುವಂಥ ದಿನಚರಿಯಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸಾಕಷ್ಟು ಜನ ಇಷ್ಟಪಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಗಳು ಬರ್ತಾ ಇದ್ದಾವೆ. ನಾನು ಇಲ್ಲಿಗೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆದರೂ ಕೂಡ ನಿಜ ಅದೇ ದೇವರ ಆಶೀರ್ವಾದ ಅನ್ಬೇಕು. ಎಷ್ಟೋ ಜನದ ನಾನು ಕೇಳಿದ್ದೀನಿ ಕಮೆಂಟ್, ಆ ರೀತಿ ಬರ್ತಿರ್ತಾವೆ, ಈ ರೀತಿ ಬರ್ತಾವೆ ಅಂತೇಳಿ. ಆದರೂ ಅದು ಒಂದು ಪುಣ್ಯ ನನಗೆ, ಯಾವುದೇ ರೀತಿ ಒಂದು ಸ್ವಲ್ಪನೂ ಒಂದು ಚೂರ್ನು ಎಲ್ಲಿ ಒಂದು ನೆಗೆಟಿವ್ ಅನ್ನೋಂಥ ಕಮೆಂಟ ನನ್ಗೆ ಇಲ್ಲಿವರೆಗೂ ಬಂದಿಲ್ಲ ರೀ ಫ್ರೆಂಡ್ಸ.
ಆದಷ್ಟು ನನ್ಗೆ ಅವ್ರಿಗೆ ಸಾಧ್ಯ ಆದ್ರೆ ಒಳ್ಳೆ ರೀತಿಲಿಂದ ಕಮೆಂಟ್ ಕೊಟ್ಟಾರ, ಇಲ್ಲಾಂದ್ರೆ ಕೆಲವೊಂದು ವಿಡಿಯೋಕ್ಕೆ ಕಮೆಂಟ್ ಬರೀ 4 ಬಂದವ, 5 ಬಂದವ, 6 ಬಂದವ ಅಷ್ಟೇ. ಅದ್ರ ಬಿಟ್ಟರೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಗಳಿಲ್ಲ. ಅದೇ ದೇವರ ಆಶೀರ್ವಾದದಿಂದ ಇದೇ ರೀತಿ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ಗಳು ಬರಲಾರ್ದಂಗೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನೋದನ್ನು ಸಕ್ಸಸ್ ಕಾಣಲಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇನ್ನಷ್ಟು ಹೆಚ್ಚಿಗಾಗಲಿ ನನ್ನ ಮ್ಯಾಲ ಅಂಥೇಳಿ ಇವತ್ತಿನ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು. ನನ್ನ ಒಂದು ವರ್ಷದ ಜರ್ನಿ ಒಳಗೆ ಒಂದು ಅರ್ಧ ಹಾದಿಗೆ ಬಂದೀನಿ ರೀ ಫ್ರೆಂಡ್ಸ್. ಅಂದರೆ ನಮ್ಮ ಕೈಯೊಳಗೆ ದುಡ್ಡು ಕೊಡಬೇಕು ಅಂದ್ರೆ $100 ಜಮಾ ಆಗಬೇಕು. ಅದರಲ್ಲಿ ಅರ್ಧ ಹಾದಿಗೆ ರೀಚ್ ಆಗಿದ್ದೀನಿ ಈಗ. ಇನ್ನೂ ಅರ್ಧ ಹಾದಿ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟಿಂದ ಆದಷ್ಟು ಬೇಗ ಪೇಮೆಂಟ್ ಅನ್ನೋದು ತೊಗೋಬೇಕು ಅನ್ನೋದೇ ನನ್ನ ಆಸೆ. ಕೆಲವೊಂದು ಸಾರಿ ಅನಿಸ್ಬಿಡ್ತಪ್ಪ, ಇಷ್ಟೆಲ್ಲ ಕಷ್ಟ ಅದ, ಯಾಕರೆ ನಾನು ಚಾನಲ್ನ ಓಪನ್ ಮಾಡಿದೆ, ಸುಮ್ಮನೆ ಬಿಟ್ಟು ಬಿಡಬೇಕು, ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಎಷ್ಟೋ ಸಾರಿ ಮೈಂಡಿಗೆ ಬಂದಿದ್ದೆಷ್ಟು. ಎಷ್ಟೇ ಪ್ರೆಷರ್ ಇರಲಿ, ಎಷ್ಟೇ ಟೆನ್ಷನ್ಗಳಿರಲಿ, ಇದು ವಿಡಿಯೋ ಹಾಕಬೇಕು ಅಂದ್ರೆ ಫ್ಯಾಮ್ಲಿ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗಂತೂ ಇದು ಖಂಡಿತವಾಗ್ಲೂ ನನ್ನ ಮನಸ್ಸಿನ ಮಾತುಗಳು ಅರ್ಥ ಆಗ್ತಾವ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಟೆನ್ಷನ್ಗಳು ಇರ್ತಾವೆ, ಎಷ್ಟು ಇದು ಇರ್ತಾವೆ ಅನ್ನೋದನ್ನು ಪ್ರತಿಯೊಂದನ್ನು ಹೇಳ್ಕೊಳಕ್ಕಾಗಂಗಿಲ್ಲ. ನಮ್ಮದು ಏನು ಪಾಸಿಟಿವ್ ಏನದ ಅದನ್ನು ಅಷ್ಟೇ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗತ್ತೆ. ನೆಗೆಟಿವ್ ಅನ್ನೋದನ್ನು ಸಾಕಷ್ಟು ನಾವು ಅವಾಯ್ಡ್ ಮಾಡಿಕೊಂಡು ನಿಮ್ಮ ಜೊತೆ ಪಾಸಿಟಿವ್ ಅನ್ನೋದನ್ನು ಶೇರ್ ಮಾಡ್ಕೋತೀವಿ ಫ್ರೆಂಡ್ಸ್. ಅದನ್ನೆಲ್ಲ ದಾಟ್ಕೊಂಡು ಇವತ್ತಿಗೆ ನಾನು ಒಂದು ವರ್ಷದೊಳಗೆ ಒಂದು ಅರ್ಧ ಹಾದಿ ಬಂದಿನಲ್ಲಕ್ಕ ನನ್ಗೆ ಹೇಳ್ಕೊಳಕ್ಕೆ ಖುಷಿ ಆಗ್ತದೆ ಫ್ರೆಂಡ್ಸ್. ಎಷ್ಟಾದರೂ ಮಾಡಿದ್ನೆಲ್ಲ ಮನೆಯೊಳಗೆ ಕೂತ್ಕೊಂಡು, ಇದನ್ನು ಒಂದು ವರ್ಷ ಸುಮ್ಮನೆ ವೇಸ್ಟ್ ಮಾಡ್ತಿದ್ದೆ, ಏನೂ ಮಾಡ್ತಿರ್ಲಿಲ್ಲ. ನಾನು ಬಂದಿರೋದೇ ನನ್ನ ಬೇರೆ ಬೇರೆ ನನ್ನ ರೂಟೀನ್ಗಳೇ ಬೇರೆ ಇದ್ದು, ಆದರೆ ಈಗ ನನ್ನ ರೂಟೀನ್ ಚೇಂಜ್ ಆಗಿ ಸುಮ್ಮನೆ ಕುಳಿತ್ಕೊಂಡಿದ್ನಿ ಅಂದ್ರೆ ಏನೂ ಮಾಡ್ತಿರ್ಲಿಲ್ಲ. ಈ ಅರ್ಧ ಹಾದಿ ಆದರೂ ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಾದೊಳಗೆ ನಾನೊಂದು ಅರ್ಧ ಹಾದಿ ಕೂಡ ಮಾಡಿದ್ದೀನಿ ಅನ್ಲಕ್ಕ ನನ್ಗೆ ಖುಷಿ ಆಗ್ತಾಯಿದ್ರಿ ಫ್ರೆಂಡ್ಸ. ಅದೇ ರೀತಿ ಏನಿಲ್ಲ, ಇಷ್ಟೇ ನನ್ನ ಯೂಟ್ಯೂಬ್ ಜರ್ನಿ. ಸಾಕಷ್ಟು ಯೂಟ್ಯೂಬ್ ಒಳಗೆ ಪ್ರತಿಯೊಂದು ಸಾಧ್ಯ ಆದಷ್ಟು ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಕಹಿ ಘಟನೆಗಳು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ಸಿಹಿ ಘಟನೆಗಳು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಹೇಳಾರ್ದಂಥ ಇರುವಂಥ ನನ್ನ ಮನಸ್ಸಿನೊಳಗಿರೋ ಮಾತುಗಳನ್ನು ಅಷ್ಟೇ ನನ್ನ ಮನಸ್ಸಿನೊಳಗೆ ಅದನ್ನು ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗ ನಾನು ಕೂಡ ಸಕ್ಸಸ್ ಕಾಣಲಿ. ಮುಂದೆ ಮಾಡೋದು ಬಿಡೋದು ಡಿಸೈಡ್ ಮಾಡೋದು ಆ ದೇವ್ರ ಇಚ್ಛೆ. ಒಂದಾದರೂ ಪೇಮೆಂಟ್ನ ಯೂಟ್ಯೂಬಲ್ಲಿ ಒಂದಾದರೂ ಪೇಮೆಂಟ್ನ ತೊಗೊಂಡು ಬಿಡಬೇಕು ಅನ್ನೋ ಮನಸ್ಥಿತಿ ಒಳಗೆ, ಇವತ್ತಿನ ಮನಸ್ಥಿತಿ ಒಳಗೆ ಒಂದು ಪೇಮೆಂಟ್ ಆದರೂ ತೊಗೊಂಡ್ಗಳೇ ನಾನು ಯೂಟ್ಯೂಬ್ ಅನ್ನೋದು ಸ್ಟಾಪ್ ಮಾಡ್ತೀನಿ. ಅಲ್ಲಿವರೆಗೆ ಎಷ್ಟೇ ಕಷ್ಟ ಆದರೂ ಹಾಕ್ತೀನಿ ಯೂಟ್ಯೂಬಲ್ಲಿ ವಿಡಿಯೋ ಅನ್ನೋದು ನನ್ನ ಮನಸ್ಸಿನ ಇವತ್ತಿನ ಮನಸ್ಸಿನ ಮಾತ್ರ ಫ್ರೆಂಡ್ಸ. ಯಾಕಂದ್ರೆ ಸುಮ್ಮನೆ ಏನೋ ಕ್ರಿಯೇಟ್ ಮಾಡಿದಳು ಅಂತ ವಿಡಿಯೋ ಹಾಕಿದಳು ಅಂತ ಅದ್ರಲ್ಲಿಂದ ಏನಿಲ್ಲ, ಸುಮ್ಮನೆ ಬಿಟ್ಟಳು ಅದೇನೋ ಅನ್ನಿಸ್ಕೋಬಾರ್ದು. ಜನದ ಬಾಯಿಗೆ ಏನೋ ಐತಿ ಇದ್ರಲಿಂದನೋ ಅನ್ನೋ ಮಾತನ್ನು ಒಂದಿಷ್ಟು ಜನಗಳಿಂದ ನಾನು ಕಿವಿಗೆ ಕೇಳಬೇಕು. ಇಲ್ಲ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಿದ್ರು, ಬಂದು ತೊಗೊಂಡ್ರು ಪೇಮೆಂಟ್ ಅನ್ನೋದನ್ನು, ಅದು ಎಷ್ಟೇ ಇರಲಿ, 1 ರೂಪಾಯಿ ಇರಲಿ, 10 ರೂಪಾಯಿ ಇರಲಿ, 10,000 ಇರಲಿ, ಇವತ್ತು 1 ಲಕ್ಷ ಇರಲಿ, ನನಗೆ ಒಂದೇ ರೂಪಾಯಿ ಯೂಟ್ಯೂಬಿಂದ ಬಂದರೂ ಕೂಡ ಅಷ್ಟೇ ಖುಷಿ ರೀ ಫ್ರೆಂಡ್ಸ. ನಾನು ಅರ್ನ್ ಮಾಡೀನಿ ಅಲ್ಲಕ್ಕ ಅದು ನನ್ಗೆ ಖುಷಿ ಖುಷಿ ಕೊಡ್ತದೆ. ಅದ್ರ ಸಲುವಾಗಿ ಎಷ್ಟು ಏನು ಮಾತಾಡೀನಿ ಗೊತ್ತಿಲ್ಲ, ಏನು ಯಾವ ರೀತಿ ಬಂದದ ನನಗೆ ಗೊತ್ತಿಲ್ಲ. ಒಂದೇ ಸಾರಿ ಡೈರೆಕ್ಟ ವಾಯ್ಸ್ ಕೊಟ್ಟು ನನ್ನ ಮನಸ್ಸಿನೊಳಗೆ ನನ್ನ ಮನಸ್ಸು ಯಾವ ರೀತಿ ನನಗೆ ಮೈಂಡ್ ಯಾವ ರೀತಿ ನನ್ನ ಬಾಯೊಳಗೆ ಮಾತು ತರಿಸ್ಯದ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ರಂದ್ರೆ ಖಂಡಿತವಾಗ್ಲೂ ಅರ್ಥ ಆಗಿರುತ್ತೆ ನಿಮ್ಗೆ. ಅರ್ಧ ಹಾದಿಗೆ ಬಂದೀನಿ, ಇನ್ನು ಅರ್ಧ ಹಾದಿ ಬರುವಷ್ಟು ನನ್ಗೆ ಸಪೋರ್ಟ್ ಮಾಡಿರಿ ಅಂತ ಈ ವಿಡಿಯೋದೊಳಗೆ ಕೇಳ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ಇನ್ನು ಅರ್ಧ ಹಾದಿ ಆಯಿತು ಅಂದ್ರೆ ನಾನು ನೆಕ್ಸ್ಟ್ ಡಿಸೈಡ್ ಮಾಡ್ತೀನಿ ಯೂಟ್ಯೂಬ್ ಅನ್ನೋದು ಕಂಟಿನ್ಯೂ ಮಾಡಬೇಕು ಅಥವಾ ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಮಾತಾಡೋವ್ರ ಬಾಯಿಗೆ ನಾನು ಒಂದು ಮುಳ್ಳಾಗಬಾರ್ದು, ಅಂದರೆ ಒಂದು ಒಳ್ಳೆ ಹಣ್ಣು ಆಗಬೇಕು ಅನ್ನೋದೇ ನನ್ನ ಆಸೆ. ಯಾಕಂದರೆ ಇಲ್ಲ ಯೂಟ್ಯೂಬ್ ಅನ್ನೋದು ಮಾಡೋದು ಹಳ್ಳಿಗಳ್ದಾಗ ಗೊತ್ತೇ ಇದೆ ನಿಮ್ಗೆ, ಏನು ಯೂಟ್ಯೂಬ್ ವಿಡಿಯೋ ಮಾಡ್ಲಕತ್ತಾಳ ಅಂತ ಅನ್ಸ್ಕೊ, ಅದ್ರಲ್ಲಿಂದ ಏನು ಉಪಯೋಗ ಅದ ಅನ್ನೋರು ಕೂಡ ಸಾಕಷ್ಟು ಜನ ಅದಾರ. ಏ ಸುಮ್ಮನೆ ಹಿಡಿದಳು ಕೈಲೇ ಆಗ್ಲಾರ್ದೆ ಮಾಡ್ತಿರ್ತಾಳ ಅಂತ ಅನ್ನೋರು ಕೂಡ ಸಾಕಷ್ಟು ಜನ ಅದಾರ. ಅವರೆಲ್ಲರ ಮಾತಿಗೆ ನಾ ಅವ್ರಿಗೆ ರೀ ಉತ್ತರ ಕೊಡ್ಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಅವಶ್ಯಕತೆ ಇದೆ ಫ್ರೆಂಡ್ಸ. ಭಾಳಷ್ಟು ದಿನಗಳಿಂದ ಇದು ನನಗೆ ಅನಿಸ್ಲಕತ್ತಿತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ. ನನ್ನ ಒಂದು ವರ್ಷದ ಜರ್ನಿ ವಿಡಿಯೋದೊಳಗೆ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತನಕ ಕೊನೆ ತನಕ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಗೆ ಯಾವ ರೀತಿ ನನ್ನ ಡೈಲಿ ಸಬ್ಸ್ಕ್ರೈಬರ್ಸ್, ಸಾರಿ ಡೈಲಿ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಿಮ್ಗೆ ಯಾವ ರೀತಿ ರೆಸಿಪಿ ಬೇಕು ಅಥವಾ ಯಾವ ರೀತಿ ವಿಡಿಯೋ ಕಂಟೆಂಟ್ ಬೇಕು ಅಂತ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಫ್ರೆಂಡ್ಸ, ನಾನು ಖಂಡಿತವಾಗ್ಲೂ ಸಾಧ್ಯ ಆದಷ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ. Thank you ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ, ಹೊಸ ರೀತಿ ಲಾಗ್ನೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟಿತ್ತು, ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.